ಭಾರತವು ಮೊದಲಿನಿಂದಲೂ ದೇಶಭಕ್ತರ ಪಾಲನ್ನ ಹೊಂದಿದೆ. ಸ್ವತಂತ್ರ ಹೋರಾಟವು ವಿವಿಧ ದೇಶಭಕ್ತರಿಗೆ ಜನ್ಮ ನೀಡಿತು. ಈ ದೇಶಭಕ್ತರು ನಮ್ಮ ದೇಶದ ಸ್ವತಂತ್ರಕ್ಕಾಗಿ ಅನೇಕ ತ್ಯಾಗ ಬಲಿದಾನವನ್ನು ಮಾಡಿದ್ದಾರೆ. ಇವರ ಕೆಚ್ಚೆದೆ ತ್ಯಾಗ ಬಲಿದಾನಗಳು ಇತಿಹಾಸದ ಪುಟದಲ್ಲಿ ಚಿರಸ್ಥಾಯಿಯಾಗಿವೆ. ಈ ಸಂಚಿಕೆಯಲ್ಲಿ ನಾವು ಮಹಾನ್ ದೇಶಭಕ್ತ, ಸ್ವತಂತ್ರ ಸೇನಾನಿ, ಭೂದಾನ ಚಳುವಳಿಯ ಹರಿಕಾರ, ಮಹಾನ್ ಬರಹಗಾರರು, ಸಮಾಜ ಸೇವಕರು, ನಮ್ಮ kannada ಭಾಷೆಗೆ ಮನಸ್ಸೋತು kannada ಭಾಷೆಯನ್ನ ಲಿಪಿಗಳ ರಾಣಿ ಎಂದು ಕೊಂಡಾಡಿದ ಬಹುಭಾಷಾ ಪಂಡಿತ ಭಾರತ ರತ್ನ ಆಚಾರ್ಯ vinoba bhave ಅವರ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ವಿನಾಯಕ್ ನರಹರಿ ಭಾವೆ ಅವರು ಮಹಾರಾಷ್ಟ್ರದ ಕೋಲಾಬಾ ಜಿಲ್ಲೆಯ ಗಾಗೋಡೆ ಎಂಬ ಗ್ರಾಮದಲ್ಲಿ ಸೆಪ್ಟೆಂಬರ್ ಹನ್ನೊಂದು ಹದಿನೆಂಟುನೂರ ತೊಂಬತ್ನಾಲ್ಕರಲ್ಲಿ ಜನಿಸಿದರು. ಇವರ ತಂದೆ ನರಹರಿ ಶಂಭುರಾವ್ ಭಾವೆ, ತಾಯಿ ರುಕ್ಮಿಣಿ ದೇವಿ. ಚಿಕ್ಕ ವಯಸ್ಸಿನಲ್ಲೇ ಅನೇಕ ಧಾರ್ಮಿಕ ವಿಚಾರಗಳನ್ನ ತಾಯಿ ರುಕ್ಮಿಣಿ ದೇವಿಯವರಿಂದ ತಿಳಿದುಕೊಳ್ಳುತ್ತಾರೆ. ಮಹಾರಾಷ್ಟ್ರದ ಸಂತರು ಮತ್ತು ದಾರ್ಶನಿಕರ ಬರಹಗಳು ಇವರ ಮೇಲೆ ಪ್ರಭಾವವನ್ನು ಬೀರುತ್ತವೆ. ಅದು ಕ್ರಿಸ್ತಶಕ ಹತ್ತೊಂಬತ್ತು ನೂರ ಹದಿನಾರು. ವಿನೋಬಾ ಭಾವೆಯವರು ಇಂಟರ್ಮೀಡಿಯೇಟ್ ಪರೀಕ್ಷೆಗಾಗಿ ಮುಂಬೈಗೆ ಹೋಗಬೇಕಾಗಿತ್ತು. ಆದರೆ ವಿನೋಬಾರಿಗೆ ಆಧ್ಯಾತ್ಮಿಕ ಒಲವು ಹೆಚ್ಚಿದ್ದರಿಂದ ತಮ್ಮ ಪ್ರಮಾಣ ಪತ್ರಗಳನ್ನು ಬೆಂಕಿಗೆ ಹಚ್ಚಿ ವಾರಣಾಸಿಯ ಕಡೆಗೆ ಮುಖವನ್ನು ಮಾಡ್ತಾರೆ. ಅಲ್ಲಿ ಸಂತರ ಅನೇಕ ವಿದ್ಯೆಗಳನ್ನ, ವಿಚಾರಗಳನ್ನ ಕರಗತ ಮಾಡಿಕೊಳ್ಳುತ್ತಾರೆ. ಪ್ರಾಚೀನ ಸಂಸ್ಕೃತ ಪರೀಕ್ಷೆಯ ಅಧ್ಯಯನವನ್ನು ಮಾಡುತ್ತಾರೆ. ಅದು ಸ್ವತಂತ್ರ ಸಂಗ್ರಾಮದ ಕಿಚ್ಚು ಎಲ್ಲೆಡೆ ಹತ್ತಿದ್ದ ಸಮಯ. ಮಂದಗಾಮಿಗಳು, ಉಗ್ರಗಾಮಿಗಳು ತಮ್ಮ ತಮ್ಮ ವಿಧಾನಗಳಿಂದ ಹೋರಾಡುತ್ತಿದ್ದರು. ಆಗ ಹೊಸದಾಗಿ ಸ್ಥಾಪನೆಯಾಗಿದ್ದ ಬನಾರಸ್ ವಿಶ್ವವಿದ್ಯಾನಿಲಯದಲ್ಲಿ ಮಹಾತ್ಮ ಗಾಂಧೀಜಿಯವರ ಭಾಷಣದ ಬಗ್ಗೆ ಪತ್ರಿಕೆಯಲ್ಲಿ ಪ್ರಕಟಣೆ ಬಂದಿದ್ದವು. ವಿನೋಬಾ ಭಾವೆಯವರಿಗೆ ಈ ಪತ್ರಿಕೆಗಳು ಪ್ರಭಾವವನ್ನು ಬೀರ್ತವೆ. ಇದರ ಪ್ರಭಾವದಿಂದ ಗಾಂಧೀಜಿಯವರಿಗೆ ಪತ್ರಗಳ ಮುಖಾಂತರ ತಮ್ಮ ನಿಲುವನ್ನ ವ್ಯಕ್ತಪಡಿಸುತ್ತಾರೆ. ಪತ್ರಗಳ ವಿನಿಮಯದ ನಂತರ ಜೂನ್ ಏಳು ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಗಾಂಧೀಜಿಯವರಿಗೆ ವಿನೋಬಾ ಭಾವೆಯವರು ಭೇಟಿ ಮಾಡುತ್ತಾರೆ. ನಂತರ ವಿನೋಬಾ ಭಾವೆಯವರು ಹಿಂತಿರುಗಿ ನೋಡಲೇ ಇಲ್ಲ. ಸ್ವತಂತ್ರ ಸಂಗ್ರಾಮದಲ್ಲಿ ಸಕ್ರಿಯರಾಗಿ ಅನೇಕ ಸತ್ಯಾಗ್ರಹಗಳಲ್ಲಿ ಪಾಲ್ಗೊಂಡರು ಮತ್ತು ಸೆರೆವಾಸವನ್ನು ಕೂಡ ಅನುಭವಿಸಬೇಕಾಗಿ ಬಂದಿತು.
ಹತ್ತೊಂಬತ್ತು ನೂರ ಇಪ್ಪತ್ತ್ ಮೂರರಲ್ಲಿ ನಾಗಪುರ ಧ್ವಜ ಸತ್ಯಾಗ್ರಹದಲ್ಲಿ ಪ್ರಮುಖ ಪಾತ್ರ ವಹಿಸಿದ ವಿನೋಬಾ ಅವರಿಗೆ ತಿಂಗಳವರೆಗೆ ಜೈಲು ಶಿಕ್ಷೆ ಅನುಭವಿಸಿದರು. ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಬ್ರಿಟಿಷ್ ಆಡಳಿತದ ವಿರುದ್ಧ ಧ್ವನಿ ಎತ್ತಿದ್ದಕ್ಕಾಗಿ ಆರು ತಿಂಗಳು ಕಾಲ ಶಿಕ್ಷೆಯನ್ನ ಅನುಭವಿಸುತ್ತಾರೆ. ಹತ್ತೊಂಬತ್ತು ನೂರ ನಲವತ್ತು ನಲವತ್ತೊಂದರಲ್ಲಿ ಮೂರು ಬಾರಿ ಜೈಲು ಪಾಲಾದರು. ಮೊದಲನೇ ಬಾರಿಗೆ ಮೂರು ತಿಂಗಳು, ಎರಡನೇ ಬಾರಿಗೆ ಆರು ತಿಂಗಳು, ಮೂರನೇ ಬಾರಿಗೆ ಒಂದು ವರ್ಷ. ಮುಂದೆ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿಗೆ ಇವರು ಧುಮುಕ್ತಾರೆ. ಇದರಿಂದಾಗಿ ವೆಲ್ಲೂರು ಮತ್ತು ಸಿಯೋನಿ ಜೈಲುಗಳಲ್ಲಿ ಮೂರು ವರ್ಷ ಜೈಲುವಾಸವನ್ನ ಅನುಭವಿಸುತ್ತಾರೆ. ಇಷ್ಟೆಲ್ಲ ಜೈಲುವಾಸ ಅನುಭವಿಸಿದರೂ ಎಂದಿಗೂ ಕೂಡ ಇವರು ಎದೆಗುಂದಲಿಲ್ಲ. ಜೈಲನ್ನೇ ಇವರು ಓದುವ ಮತ್ತು ಬರೆಯುವ ಸ್ಥಳಗಳನ್ನಾಗಿ ಮಾಡಿಕೊಂಡರು. ದುಲಿಯಾ ಜೈಲಿನಲ್ಲಿ ತಮ್ಮ ಗೀತೆಯನ್ನ ಪೂರ್ಣಗೊಳಿಸಿದರು. ಇದು ಗೀತಾದ ಮರಾಠಿ ಅನುವಾದವಾಗಿತ್ತು. ಜೈಲಿನಲ್ಲಿರುವ ತಮ್ಮ ಸಹೋದ್ಯೋಗಿಗಳಿಗೆ ಗೀತಾದ ಬಗ್ಗೆ ಉಪನ್ಯಾಸ ಮಾಡಿದರು. ಸ್ವರಾಜ್ಯಶಾಸ್ತ್ರ, ಸಂತ ಜ್ಞಾನೇಶ್ವರ, ಏಕನಾಥ, ನಾಮದೇವ ಅವರ ಭಜನೆಗಳ ಸಂಗ್ರಹವನ್ನು ಇವರು ಮಾಡಿದರು. ನಾಗಪುರ ಜೈಲಿನಲ್ಲಿ ಈಶಾವಾಸ್ಯ ವೃತ್ತಿ ಮತ್ತು ಸ್ಥಿತಪ್ರಜ್ಞಾ ದರ್ಶ ದರ್ಶನವನ್ನ ಬರೆದರು. ದಕ್ಷಿಣದ ನಾಲ್ಕು ಭಾಷೆಗಳನ್ನ ವೆಲ್ಲೂರು ಜೈಲಿನಲ್ಲಿ ಕಲಿತರು. ಧರ್ಮ, ತತ್ವಶಾಸ್ತ್ರ, ಶಿಕ್ಷಣ, ವಿವಿಧ ಕ್ಷೇತ್ರಗಳನ್ನು ಒಳಗೊಂಡ ಅನೇಕ ಬರಹಗಳನ್ನು ಇವರು ಪ್ರಕಟಿಸಿದರು. ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಗಾಂಧೀಜಿಯವರ ಹತ್ಯೆಯಾದ ನಂತರ vinoba bhave ಅವರಿಗೆ ಆಶ್ರಮದ ಬದುಕು ಸಾಕು ಎಂದು ಎನಿಸಿತು. ತಮ್ಮ ಗುರು ಹಾಕಿಕೊಟ್ಟ ಸರ್ವೋದಯ ಪರಿಕಲ್ಪನೆಯಲ್ಲಿ ಹಳ್ಳಿಗಳ ಸುಧಾರಣೆ ಮಾಡುವ ಪಣತೊಟ್ಟು ಗ್ರಾಮ ಭಾರತದ ದರ್ಶನಕ್ಕಾಗಿ ಕಾಲ್ನಡಿಗೆಯ ಮೂಲಕ ಪ್ರವಾಸವನ್ನು ಇವರು ಕೈಗೊಂಡರು. ಅದು ಹತ್ತೊಂಬತ್ತು ನೂರ ಐವತ್ತೊಂದು ಏಪ್ರಿಲ್ ಹದಿನೆಂಟು. ಸ್ಥಳ ತೆಲಂಗಾಣ ಪ್ರಾಂತದ ಪೂಚಂಪಲ್ಲಿ. ಶ್ರೀಮಂತ ಜಮೀನ್ದಾರರು ತಮ್ಮಲ್ಲಿನ ಜಮೀನುಗಳಲ್ಲಿ ಸ್ವಲ್ಪ ಬಡವರಿಗೆ ದಾನ ಮಾಡಬೇಕು. ಇದು ಯಾವ ಕಾರಣಕ್ಕೂ ನಿಮ್ಮ ಮನಸ್ಸಿನಲ್ಲಿ ಭಿಕ್ಷೆ ಎಂಬ ಭಾವನೆ ಬರಕೂಡದು. ಬಡತನ ಹೋಗಲಾಡಿಸಲು ಮತ್ತು ದುಡಿಯುವ ಕೈಗಳಿಗೆ ಉದ್ಯೋಗ ಕಲ್ಪಿಸುವ ದೀಕ್ಷೆ ಎಂದು ಭಾವಿಸಬೇಕು ಎಂಬ ತತ್ವವಾದವು ಜಮೀನ್ದಾರುಗಳ ಭೂದಾನ ಮಾಡಲು ಪ್ರೇರೇಪಿಸಿತು. ವಿನೋಬಾರ ಈ ಮಾತುಗಳಿಂದ ಅತಿ ಪ್ರೇರೇಪಿತರಾದ ರಾಮರೆಡ್ಡಿ ಎಂಬ ಜಮೀನ್ದಾರನು ತಮ್ಮ ಬಳಿಯಲ್ಲಿದ್ದ ನೂರು ಎಕರೆ ಭೂಮಿಯನ್ನು ದಾನ ಮಾಡಿದ. ಈ ಕ್ರಿಯೆಯಿಂದ ವಿನೋಬಾ ಭಾವರು ತಕ್ಷಣಕ್ಕೆ ದಿಗ್ಭ್ರಾಂತರಾದರು. ಆದರೆ ಬಡ ರೈತರಿಗಾಗಿ ಇದು ದೇವರೇ ಮಾಡಿದ ಆಶೀರ್ವಾದ ಎಂದು ತಿಳಿದು ಈ ಕ್ರಿಯೆಗೆ ಭೂದಾನ ಎಂದು ಹೆಸರಿಟ್ಟು ಈ ಕಾರ್ಯವನ್ನು ವೇಗವಾಗಿ ಮಾಡಹತ್ತಿದರು.
ನೀವು ನೀಡುವ ಜಮೀನಿನಲ್ಲಿ ಯಾವುದೇ ಕಾರಣಕ್ಕೂ ದೇಗುಲ, ಛತ್ರ ಅಥವಾ ಶಿಕ್ಷಣ ಸಂಸ್ಥೆಗಳನ್ನು ನಿರ್ಮಿಸುವುದಿಲ್ಲ. ಈ ಜಮೀನು ಕೇವಲ ಬಡ ರೈತರಿಗೆ ಸಲ್ಲುತ್ತದೆ ಎಂದು ಘೋಷಿಸಿದರು. ಮೊದಲ ಎಪ್ಪತ್ತು ದಿನಗಳ ಪ್ರವಾಸದಲ್ಲಿ ಹನ್ನೆರಡು ಸಾವಿರ ಎಕರೆ ಭೂಮಿಯನ್ನ ದಾನವಾಗಿ ಪಡೆದರು. ಮುಂದಿನ ಅರವತ್ತು ದಿನಗಳಲ್ಲಿ ಹದಿನೆಂಟು ಸಾವಿರ ಎಕರೆ ಭೂಮಿ ದೊರೆತಿದ್ದು ವಿನೋಬಾ ಭಾವೆಯವರಿಗೆ ಪರಿಶ್ರಮ ಮತ್ತು ಬಡವರ ಬಗ್ಗೆ ಇರುವ ಕಾಳಜಿ ಎಂದರೆ ತಪ್ಪಿಲ್ಲ. ಮೊದಲ ಹಂತದ ಎಂಟುನೂರು ಕಿಲೋಮೀಟರ್ ಪಾದಯಾತ್ರೆಯಲ್ಲಿ ಮೂವತ್ತು ಸಾವಿರ ಎಕರೆ ಭೂಮಿ ವಿನೋಬಾ ಅವರ ಮಡಿಲು ಸೇರಿತು. ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ನೆಹರು ಅವರು ವಿನೋಬಾರನ್ನ ದೆಹಲಿಗೆ ಆಹ್ವಾನಿಸಿ ಪಂಚವಾರ್ಷಿಕ ಯೋಜನೆಯಲ್ಲಿ ಗ್ರಾಮಾಭಿವೃದ್ಧಿ ಹೇಗಿರಬೇಕು ಎಂದು ಕೇಳಿದಾಗ ಆಚಾರ್ಯರು ಒಂದು ಅದ್ಭುತ ವಿಚಾರವನ್ನು ಹೇಳುತ್ತಾರೆ. ಬಡವರ ಹಸಿವು ನೀಗಿಸಲಾಗದ, ದುಡಿಯುವ ಕೈಗಳಿಗೆ ಕೆಲಸ ನೀಡಲಾಗದ ನಿಮ್ಮ ಪಂಚವಾರ್ಷಿಕ ಯೋಜನೆಯನ್ನ ಕಸದ ಬುಟ್ಟಿಗೆ ಎಸೆದು ನಿಮ್ಮ ಪರಿವಾರ ದೆಹಲಿ ಬಿಟ್ಟು ಹಳ್ಳಿಗಳತ್ತ ಹೊರಡಿ. ಅಲ್ಲಿ ದರ್ಶನವಾಗುವ ನರಕ ಸದೃಶ ಬದುಕು ನಿಮಗೆ ದಾರಿ ತೋರಿಸುತ್ತದೆ ಎಂದು ಕಠೋರವಾಗಿಯೇ ಬುದ್ಧಿವಾದವನ್ನ ಹೇಳ್ತಾರೆ. ಇಷ್ಟೆಲ್ಲ ಪ್ರವಾಸಗೊಂಡು ಭೂದಾನದ ಹರಿಕಾರ ವಿನೋಬಾ ಭಾವೆಯವರು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ತೀವ್ರ ಅನಾರೋಗ್ಯದಿಂದ ಹಾಸಿಗೆ ಹಿಡಿದರು. ಯಾರು ಎಷ್ಟೇ ಹೇಳಿದರೂ ಔಷಧ ಉಪಚಾರ ಸ್ವೀಕರಿಸಲು ಒಪ್ಪಲಿಲ್ಲ. ಕೊನೆಗೆ ನವೆಂಬರ್ ಹದಿನೈದು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಈ ಮಹಾನ್ ಚೇತನ ದೇಹವನ್ನು ತೊರೆಯಿತು. ಭಾರತ ಸ್ವತಂತ್ರ ಮತ್ತು ಬಡವರ ಒಳಿತಿಗಾಗಿ ಶ್ರಮಿಸಿದ ಆಚಾರ್ಯ ವಿನೋಬಾ ಭಾವೆಯವರಿಗೆ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಸಮಾಜ ಸೇವೆಗಾಗಿ ಮ್ಯಾಗ್ನೆಸಿ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಲಾಯಿತು. ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಭಾರತದ ಪ್ರತಿಷ್ಠಿತ ಅತ್ಯುನ್ನತ ಪ್ರಶಸ್ತಿಯಾದ ಭಾರತ ರತ್ನ ಪ್ರಶಸ್ತಿ ಕೊಟ್ಟು ಗೌರವಿಸಿತು. ಭಾರತ ಇತಿಹಾಸ ಕಂಡ ಮಹಾನ್ ದೇಶಭಕ್ತ, ಚಿಂತಕ, ಉತ್ತಮ ವಾಂಗ್ಮಯಿ, ಬಡವರಿಗಾಗಿಯೇ ತಮ್ಮ ಜೀವನವನ್ನು ತೆಗೆದ ವಿನೋಬಾ ಭಾವೆಯವರು ಶ್ರೇಷ್ಠರಾಗಿ ನಿಲ್ಲುತ್ತಾರೆ. ಈ ಮಹಾನ್ ವ್ಯಕ್ತಿಗೆ ಒಂದು ನಮನ ಸಲ್ಲಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕುತೂಹಲಕರವಾದ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.